കൈതൊഴാം ശ്രീപാലത്തെ കാട്ടമ്മയെ, കൈതൊഴാം ഞാൻ കൈതൊഴാം ശ്രീപാലത്തെ കാട്ടമ്മയെ. ഒഴുകിടും അനുകമ്പയാൽ തഴുകിടുന്നു നീ മക്കളെ, സാന്ത്വന സ്പർശമായി അന്തരാലറിയുന്നു ഞാൻ. കൈതൊഴാം ഞാൻ കൈതൊഴാം ശ്രീപാലത്തെ കാട്ടമ്മയെ, കൈതൊഴാം ഞാൻ കൈതൊഴാം ശ്രീപാലത്തെ കാട്ടമ്മയെ.
Good morning. ಇವತ್ತು ದಿವಸ ಹನ್ನೆರಡು, ನಿಮಗೆಷ್ಟಂತ ಗೊತ್ತಿಲ್ಲ. <laughs> ಇವತ್ತು ದಿವಸ ಹನ್ನೆರಡು. ನಿನ್ನೆ ಹನ್ನೊಂದನೇ ದಿವಸ ಇತ್ತು. ಒಂದು ಚೂರು ವಿಡಿಯೋ ಮಾಡಲಿಲ್ಲ, ಎಂತ ಮಾಡಲಿಲ್ಲ, ಕಂಟೆಂಟ್ ಇಲ್ಲ, ಶೂಟ್ ಇಲ್ಲ. ಯಾಕಂದ್ರೆ ಹತ್ತು ದಿವಸ ನಾವು ಲಿಫ್ಟ್ ಇಟ್ಕೊಂಡು ಕಷ್ಟಪಟ್ಟು ಎಲ್ಲೆಲ್ಲಿ ಮಲಗಿ ಏನೆಲ್ಲ ಮಾಡಿ ಬಂದಿದ್ವಿ. ನಿನ್ನೆ ದಿವಸ ಈ ಪ್ರಕೃತಿ ಸೌಂದರ್ಯ ಎಲ್ಲ ನೋಡುವಾಗ ನನಗನ್ನಿಸುತ್ತೆ ಇವತ್ತು ವಿಡಿಯೋ ಅಂತ ಮಾಡುದು ಬೇಡ, ಸುಮ್ಮನೆ ಈ ಪ್ರಕೃತಿಯಲ್ಲಿ ಸುಮ್ಮನೆ ಈಗ ಆಟ ಆಡಿ ಆಚೆ ಈಚೆ ಹೋಗಿ ಎಲ್ಲ ಬರುವ. ಈ ಇಷ್ಟು ದಿವಸ ಪಟ್ಟ ಕಷ್ಟಕ್ಕೆ ನಿನ್ನೆ ನಾನು ಎಂತ ಕೆಲಸ ಕೂಡ ಮಾಡಲಿಲ್ಲ, ಅದು ನಾನು ಡಿಸರ್ವ್ ಮಾಡಿದ್ದೇನೆ ಅಂತ ನನ್- ನನಗನ್ನಿಸಿತ್ತು. ಸೊ ನಿನ್ನೆ ಯಾವ ವಿಡಿಯೋ ಕೂಡ ಮಾಡಲಿಲ್ಲ.
ಬೈಜುಸ್ ಅವ್ರನ್ನ ಇಲ್ಲಿ ಬೈಜು ಸರ್ಗೆ ಬಾಯ್ ಹೇಳಿ ನಾವು ಈಗ ಹೋಗ್ತಾ ಇದೀವಿ.
ಸೊ ಇವತ್ತು ನಾವು ಇಲ್ಲಿಂದ ಕೋಟೆಮ್ ಹೋಗ್ತಿದ್ದೇವೆ. ಕೋಟೆಮಿಂದ ಇವರು ಬೇರೆ ದಾರಿಯಲ್ಲಿ ಹೋಗ್ತಾರೆ. ಆ, ಎರಡು ದಿವಸ ಇವರ ಜೊತೆ ಕಳೆದ ಸಮಯ ತುಂಬಾ ಒಂದು ಅಮೂಲ್ಯವಾದ ಸಮಯ ಆಗಿತ್ತು. ನನಗೆ ತುಂಬಾ ಲೈಫಲ್ಲಿ ಕಲೀಲಿಕ್ಕೆ ಸಿಕ್ಕಿತು. ಇಬ್ಬರು ದೊಡ್ಡ ಕನಸನ್ನಿಟ್ಟು ಇಡೀ ಇಂಡಿಯಾವನ್ನು ವಿದೌಟ್ ಮನಿ ಟ್ರಾವೆಲ್ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಹ ಆ, ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಏನಾದರೂ ಹೇಳಲಿಕ್ಕಿದೆಯಾ?
ಮತ್ತೆ ಹೇಳಲಿಕ್ಕಿದೆ, ಆದ್ರೆ ಆ, ನಾನು ರಾಜೇಶ್ ಅವರನ್ನ ಬಿಟ್ಟು ಹೊರಡುವಾಗ ಒಂದಿಷ್ಟು ಮಾತುಗಳನ್ನ ಹೇಳಲಿಕ್ಕಿದೆ. ಈಗ ಏನಿಲ್ಲ, ಇಲ್ಲಿಂದ ನಾವು ಕೋಟಾಯಂ ಹೊರಡಬೇಕು. ಹೋಗುವಾಗ ಯಾರ್ಯಾರು ಸಿಗ್ತಾರೆ, ಏನೇನು ಸಿಗುತ್ತೆ ಎಲ್ಲವನ್ನು ನೋಡ್ತಾ ಹೋಗೋಣ, ಜಗತ್ತನ್ನ ಕಲಿತಾ ಹೋಗೋಣ ಅಷ್ಟೇ. ಕಾಸಿಲ್ಲದೆ ಕನ್ಯಾಕುಮಾರಿಯ ಹನ್ನೆರಡನೇ ದಿನಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ.
All the best. Happy ಅಲ್ಲೇ?
Happy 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 happy.
Happy happy Happy. ಸತ್ಯ ಹೇಳ್ಬೇಕಂದ್ರೆ ಬೇಜಾರಾಗ್ತಿದೆ ಮರೆ, ಬೈಜುಸ್ ಅವರನ್ನು ಬಿಟ್ಟು ಹೋಗುವಾಗ ಸತ್ಯ ಬೇಜಾರಾಗ್ತದೆ.
ನಿಜ ಮಾರ್ರೆ, ನಮಗಂತೂ
ಯಾವ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ನಾವು ಹೊರಡ್ತೇವೆ ಅಂತ ಹೇಳಿಲ್ವಾ, ನಮ್ಗೆ ಪೂರಿ ಪುಟ್ಟು ಪಯರ್ ಅಂದ್ರೆ ಇದು ಆ ಹೆಸರು ಕಾಳು ಅದೆಲ್ಲ ರೆಡಿ ಮಾಡಿದ್ರು ಮಾರೆ.
ಪೈರು ಹೆಸರುಕಾಳು
ತುಂಬಾ ತುಂಬಾ ಬೇಜಾರಾಯ್ತು ಮಾರೆ ಅವರಿಗೆ.
ನಿಜವಾಗ್ಲೂ.
ನನಗೀಗ ಈ ಸ್ಥಳ ಬಿಟ್ಟು ಹೋಗುವಾಗ ಒಂದೇ ಆಸೆ ಇರುದು, ಅವರೊಂದು ಅವರು ಕನಸಿನ ಕೂಸೊಂದು ಮನೆ ಇದೆ, ಆ ಮನೆ ಆದಷ್ಟು ಬೇಗ ಅವರಿಗೆ ರೆಡಿಯಾಗಿ ಸಿಗ್ಲಿ. ಸೊ ಅವರ ಮಗನ ಎಜುಕೇಶನ್ ಕೂಡ ಕಂಪ್ಲೀಟ್ ಆಗ್ಲಿ ಅಂತ. ಕೈನಕರೆಯಿಂದ ನಾವು ಬೋಟ್ ಹಿಡಿದು ಆಲಪ್ಪಿ ಗೌರ್ಮೆಂಟ್ ಬೋಟ್ ಜಂಕ್ಷನ್ಗೆ ಹೋಗಿ ಅಲ್ಲಿಂದ ಮತ್ತೊಂದು ಬೋಟ್ ಹಿಡಿದು ನಾವು ಹೊರಟದ್ದು ಕೋಟೆಯಂಗೆ. ಕೋಟೆಯಂಗೆ ಬೋಟಿನಲ್ಲಿ ಸಾಧಾರಣ ಎರಡೂವರೆಯಿಂದ ಮೂರು ಗಂಟೆ ತನಕ ಪ್ರಯಾಣ ಇರುತ್ತೆ.
ಕೋಟೆಯಂಗೆ ಹೋಗುವಾಗ ಸಾಧಾರಣ ಮೂರರಿಂದ ನಾಲ್ಕು ಬ್ರಿಡ್ಜುಗಳು ಕಾಣಿಸ್ತವೆ. ಅದನ್ನು ಬೋಟ್ ಬರುವಾಗ ಓಪನ್ ಮಾಡಲಾಗುತ್ತೆ. ಇದು ಮೊದಲಿನ ಬ್ರಿಡ್ಜ್ ನಾವೀಗ ನೋಡ್ತಿರುವುದು. ಇದನ್ನು ಆಟೋಮೆಟಿಕ್ ಆಗಿ ಓಪನ್ ಮಾಡ್ತಾರೆ. ನೀವೀಗ ನೋಡ್ತಿರೋದು ಮತ್ತೊಂದು ಬ್ರಿಡ್ಜ್. ಅದನ್ನು ಮ್ಯಾನುವಲ್ ಆಗಿ, ಅಂದ್ರೆ ಒಬ್ಬರು ಅದನ್ನು ನೋಡಿ ಅಲ್ಲಿ ಹಗ್ಗ ಕಾಣಿಸ್ತದೆ, ಆ ಹಗ್ಗ ಇಟ್ಕೊಂಡು ಎಳೆಯಬೇಕಾಗುತ್ತೆ, ಆಗ ಬ್ರಿಡ್ಜ್ ಓಪನ್ ಆಗುತ್ತೆ. See you next year. ಬನ್ನಿ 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 ಬ್ರೋ. ಸೊ ಮೂರು ದಿವಸ ನಮ್ಮ ಮುರಳಿ ಅವರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಯಿತು. ಸೊ ಈಗ ನಾವು ಬೇರೆ ಬೇರೆ ಆಗುವ ಸಮಯ ಬಂದಿದೆ.
ಇದೆ.
ಸ್ವಲ್ಪ ಬೇಜಾರಾಗ್ತದೆ, ಆದರೆ ಮೂರು ದಿವಸ ತುಂಬ ಅಮೂಲ್ಯವಾದ ದಿನಗಳನ್ನು ನಿಮ್ಮ ಜೊತೆ ಕಳೆದಿದ್ದೇನೆ. ನನ್ನ ಕನ್ನಡ ಸ್ವಲ್ಪ ಚೇಂಜ್ ಆಯಿತಾ ಅಂತ ಇದಿರಲಿ.
ಸರ್,
ಸೊ ಇನ್ನು ನನ್ನ ರೂಟ್ ಹೋಗುತ್ತೆ ಪಂದಳಂಗೆ. ಮುರಳಿ ಜೊತೆ ಅವರ ಸ್ನೇಹಿತರು, ಅವರ ಊರಿನವರೇ ಬಂದು ಜಾಯಿನ್ ಆಗಿದ್ದಾರೆ. ನಿಮ್ಮ ಹೆಸರು?
ನನ್ನ ಹೆಸರು ದುರ್ಗೇಶ್ ಅಂತ.
Durgesh, D K bro, D K bro ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವರನ್ನು ಕೂಡ ನೋಡಿ. ನಮ್ಮ ಮುರಳಿ ಮಚ್ಚನವರೊಂದೊಂದು ಎಲ್ಲರೂ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಹಾರ್ಡ್ ವರ್ಕಿಗೆ ಒಂದು ಪ್ರತಿಫಲವನ್ನು ನೀವು ಕೊಡಬೇಕು. ಸೊ
ಮತ್ತೆ ನಿಮ್ಮ ಬಗ್ಗೆ ಹೇಳ್ಬೇಕು ಮಾರ, ನಾನು ನಿಮ್ಮ ವಿಡಿಯೋದಲ್ಲಿ ನಿಮ್ಮ ಬಗ್ಗೆ ಹೇಳ್ಬೇಕು.
ಹಾ ಹೇಳಿ, ನನ್ನ ಬಗ್ಗೆ ಎಂತಾದ್ರೂ ಹೇಳಿಕುಂಟಂತ ಇವರಿಗೆ.
ಬನ್ನಿ, ಮುಂದೆ ಬನ್ನಿ. ಹಾ, ನಿಮ್ಮ ಬಗ್ಗೆ ಹೇಳುದಂತಾದ್ರೆ ರಾಜೇಶ್ ಅವ್ರನ್ನ ನೀವು ಹೇಗೆ ವಿಡಿಯೋದಲ್ಲಿ ನೋಡ್ತೀರೋ ಅದೇ ಅದೇ ರೀತಿ ಇಲ್ಲೂ ಕೂಡ ಅವರು ಅದೇ ಹಾರ್ಡ್ ವರ್ಕ್ನ ಮಾಡ್ತಾ ಇದ್ದಾರೆ. ಮತ್ತೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಾಗಿರ್ಬೋದು, ಮತ್ತೆ ಒಂದಿಷ್ಟು ಪ್ಲೇಸ್ಗಳನ್ನಾಗಿರ್ಬೋದು, ಅವರು ತೋರಿಸುವಂತ ಅವರು ನೋಡುವಂತ ಆಯಾಮಗಳು ಬೇರೆ. ಹಂಗಾಗಿ ನಿಮಗೆ ಬೇರೆ ಆಯಾಮಗಳಲ್ಲಿ ಅವರು ಈಗ ಒಂದೇ ಒಂದು ಜಾಗದ ಬಗ್ಗೆ ನಾನು ವಿಡಿಯೋ ಮಾಡೋದಕ್ಕೂ ರಾಜೇಶ್ ಮಾಡೋದಕ್ಕೂ ಅಥವಾ ಇವ್ರು ಡಿ ಕೆ ಮಾಡೋದಕ್ಕೂ ಬೇರೆ ಬೇರೆ ಆಗ ಆಗ್ತಾ ಹೋಗುತ್ತೆ. ಅದು ಅವರವರ ನೋಡುವಂತ ರೀತಿಯ ಮೇಲೆ. ಹಂಗಾಗಿ ಹೇಳ್ತಾ ಇದ್ದೀನಿ, ಇವರ ಒಂದು ಎಲ್ಲ ವಿಡಿಯೋಗಳು ಕೂಡ ಬೇರೆ ತರದ ಒಂದು ಫೀಲನ್ನು ಕೊಡ್ತವೆ. ಸಾಧ್ಯವಾದಷ್ಟು ಇವರನ್ನ ಇನ್ನಷ್ಟು ಬೆಂಬಲಿಸಿ, ಸಾಧ್ಯವಾದಷ್ಟು ಅವರ ವಿಡಿಯೋಗಳನ್ನ ನಿಮ್ಮ ಸ್ಟೇಟಸ್ಗಳಲ್ಲಿ, ಸ್ಟೋರಿಗಳಲ್ಲಿ, ಇನ್ಸ್ಟಾಗಳಲ್ಲಿ ಎಲ್ಲ ಕಡೆನೂ ಶೇರ್ ಮಾಡಿ. ಯಾಕಂದ್ರೆ ಕರ್ನಾಟಕದಲ್ಲಿ ಈ ತರ ಹಿಚ್ ಹೈಕರ್ಸ್ ತುಂಬಾ ಕಡಿಮೆ. ಈಗ ಹಿಚ್ ಹೈಕಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ಹಿಚ್ ಹೈಕಿಂಗ್ ಕಲ್ಚರ್ ಬೆಳಿಲಿ ಅಂತಂದ್ರೆ ಈ ಹಿಚ್ ಹೈಕಿಂಗ್ ಕಲ್ಚರ್ ಬೆಳಿಬೇಕು ಅನ್ನೋದು ನನ್ನ ಆಸೆ. ಯಾಕಂತಂದ್ರೆ ಇದು ತುಂಬಾ ಅಂದ್ರೆ ತುಂಬಾ ಬೇರೆ ಬೇರೆ ರೀತಿಯಲ್ಲಿ ಒಂದಿಷ್ಟು ನಾಲೆಡ್ಜ್ಗಳನ್ನ ನಮ್ಗೆ ಕೊಡ್ತಾ ಹೋಗುತ್ತೆ. ಈಗ ನಾನೆಲ್ಲೋ ಇದ್ದೆ, ಇವರೆಲ್ಲ ಇದ್ರು, ಎಲ್ಲಿಂದ ಬಂದು ಭೇಟಿ ಆದ್ವಿ. ಈ ತರದ ಸಂಬಂಧಗಳಾಗಿರ್ಬೋದು, ಆ, ಮತ್ತೆ ಎಲ್ಲವೂ ಕೂಡ ದುಡ್ಡಿಲ್ಲದೆ ಅನ್ನೋ ಕಾರಣಕ್ಕೆ ಬೇರೆ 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 ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ನಡ್ಕೊಂಡು ಹೋಗುವಾಗ ಯಾರೋ ಬರ್ತಾರೆ, ಮತ್ತೆ ಎಲ್ಲೋ ಉಳ್ಕೋತೀವಿ, ಆ ಥರದ್ದು ಆಗ್ತಾ ಇರುತ್ತೆ. ಸೊ ಅದು ಬೆಳಿಬೇಕು, ಇವ್ರನ್ನೂ ಬೆಳೆಸ್ಬೇಕು, ಆ ಥರದ ಕಲ್ಚರ್ ಬೆಳಿಬೇಕು. ಹಂಗಾಗಿ ಸಾಧ್ಯವಾದಷ್ಟು ಈ ರೀತಿಯ ಟ್ರಾವೆಲ್ ಮಾಡೋರನ್ನ ಬೆಳೆಸಿ ಅನ್ನೋದು ನನ್ನ ಆಸೆ ಮತ್ತು ಆ, ಕೋರಿಕೆ. Thank you, thank you so much. ಒಳ್ಳೇದಾಗ್ಲಿ.
ನಾನೊಂದೆರಡು ಮಾತು ಹೇಳಂದಿ.
ಹೇಳಿ ಬ್ರದರ್, ನನ್ನ ಬಗ್ಗೆ ಇವರು ನೋಡಿ ಡಿ ಕೆ ಬ್ರೋ ಅಂತ ಹೇಳ್ತಾರೆ ನೋಡುವ. ನನ್ನ ವಿಡಿಯೋ ಎಲ್ಲ ನೋಡಿ ಬಂದಿದ್ದಾರಂತೆ.
ಆ್ಯಂಡ್ ಆ್ಯಕ್ಚುಲಿ ಆ್ಯಂಡ್ ಆ್ಯಕ್ಚುಲ್ ಆಗಿ ಹೇಳ್ಬೇಕಂದ್ರೆ ನನ್ನ ಹೆಸರು ಡಿ ಕೆ ಅಂತಂದ. ಸೊ ಇವರು ಅವ್ರಿಗೆ ನಾನು ಎರಡು ಮೂರು ದಿವಸ ಅವ್ರ ಜೊತೆಗೇನಿಲ್ಲ, ಇವತ್ತು ಒಂದಿನ ಮಾರ್ನಿಂಗ್ ಅಷ್ಟೇ ಮೀಟ್ ಆಗಿದ್ದು. So is is very humble person and so ಇವರು ಭಾಳ ಸಿಂಪಲ್ ಆಗಿರ್ತಾರೆ, ವಿಡಿಯೋನ ಚೆನ್ನಾಗಿ ಮಾಡ್ತಾರೆ. ಸಪೋರ್ಟ್ ಮಾಡ್ರಿ, ಭಾಳ ಒಂದು ಎಫರ್ಟ್ ಹಾಕಿ ವಿಡಿಯೋ ಮಾಡತ್ತಾರ. ಸೊ ಜೈ ಹಿಂದ್, ಜೈ ಕರ್ನಾಟಕ.
ಓಕೆ, ಸೊ ನಾವೀಗ ಬೇರೆ ಬೇರೆ ಆಗುವ ಸಮಯ, ಮತ್ತೆ ಎಲ್ಲಾದ್ರೂ ಸಿಗುವ.
ಬಂತು ಬೇಜಾರಾಗ್ತದೆ ಮಾರ್ರೆ.
ಈ ಎಂತ ಬೇಜಾರು ಮಾಡುದು ಮಾರ್ರೆ, ಎಂತ ಸಾವು.
ಓಕೆ,
ಓಕೆ ಬ್ರೋ.
ಏನು ಮಂಗಳೂರು ಬೇರೆ ಅಲ್ಲ, ನಮ್ದು ಹುಬ್ಳಿ ಬೇರೆ ಅಲ್ಲ.
ಹಾ, ಮತ್ತೆ ಎಂತ ಆಯ್ತು, ಗೊತ್ತಾಯ್ತಲ್ಲ ವಿಷಯ. ಹಾ, ಚಾನಲ್ ನಾಮ್ ಹೇ ರಾಜೇಶ್ ಪೆರಾವ್ ಹೇ, ಮೊಹಮ್ಮದ್ ಮುರುಳಿ ಹೇ, ಡಿ ಕೆ ಬ್ರೋ. ಪಂದಲಂ ಹೆಂಗ side?
No mad no mad Murali.
Pandalam straight, no bus, no paisa, only lift or walk. ಹಾ,
Hitchhiking.
ಈಗ ನಾನು ಕೋಟೆ ಮೇಲಿದ್ದೇನೆ. ಸೊ ಅವರೆಲ್ಲ ಬಿಟ್ಟು ಹೋಗುವ ಸ್ವಲ್ಪ ಬೇಜಾರಾಯ್ತು ಮಾರ್ರೆ, ಒಳ್ಳೆ ಹುಡ್ಗ ಮಾರ್ರೆ ಪಾಪ ಮುರಳಿ. ಮತ್ತೊಬ್ಬನು ಇವತ್ತು ಬಂದದಷ್ಟೇ, ಅದ್ರೊಳಗೆ ಪಾಪ ಇನ್ ಇನ್ನೋಸೆನ್ಸ್ ಇದೆ ಇಬ್ಬರಲ್ಲಿ ಕೂಡ, ಏನೊಂದು ಮಾಡ್ಲಿಕ್ಕಂತ ಹೊರಟಿದ್ದಾರೆ, ಅವ್ರಿಗೆ ಕೂಡ ಒಳ್ಳೇದಾಗ್ಲಿ. ಈಗ ನನಗೆ ಇಲ್ಲಿಂದ ಪಂದಲಂಗೆ ಹೋಗ್ಬೇಕು. ಇಡೀ ಜೋರು ಮಳೆ ಬರ್ತಿದೆ. ಸೊ ಲಿಫ್ಟ್ ತುಂಬ ಹೊತ್ತು ಕೇಳಿದೆ ಮಾರ್ರೆ, ತುಂಬ ಲಿಫ್ಟ್ ಕೇಳಿ ಕೇಳಿ ಸಿಕ್ಕಲಿಲ್ಲ ನನಗೆ. ಇಲ್ಲಿ ಸ್ಟ್ಯಾಂಡ್ ಇಡ್ಲಿಕ್ಕೆ ಕೂಡ ಆಗಲಿಲ್ಲ, ಯಾಕಂದರೆ ಮಳೆ ಬರ್ತದೆ ಅಂತ ಹೆದರಿಕೆ ಆಗ್ತಿದೆ. ಮ- ನನಗೆ ಮತ್ತೊಂದು ಪ್ರಾಬ್ಲಮ್ ಇದೆ ಅಂತಂದರೆ, ಲಾಸ್ಟ್ ಟೈಮ್ ನಾನು ಇನ್ಸ್ಟಾದಲ್ಲಿ ರೀಲ್ಸ್ ಎಲ್ಲ ಹಾಕಿದ್ದೆ, ನನಗೆ ಕಿಡ್ನಿ ಸ್ಟೋನ್ ಇದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಎರಡು ಮೂರು ದಿವಸದಿಂದ ನಾನು ಸರಿ ನೀರು ಕುಡಿಲಿಲ್ಲ, ನನ್ನ ಬಾಟಲ್ ಮಿಸ್ ಆದ್ದರಿಂದ ನನಗೆ ಸರಿಗಟ್ಟು ನೀರು ಕುಡಿಲಿಕ್ಕೆ ಆಗಲಿಲ್ಲ. ಸೊ ಸ್ವಲ್ಪ ಪೇಯ್ನ್ ಇದೆ. ಪೇಯ್ನ್ ತುಂಬ ಜೋರಾದರೆ ನಾನು ಎಮರ್ಜೆನ್ಸಿ ಯಾವುದಾದ್ರೂ ಬಸ್ ಇಲ್ಲಾದರೆ ಟ್ರೈನ್ ತಗೊಂಡು ಹೋಗಬೇಕಾಗುತ್ತೆ. ಈಗ ತೊಂದರೆ ಇಲ್ಲ, ಸ್ವಲ್ಪ ಲೈಟಾಗಿ ಪೇಯ್ನ್ ಇದೆ ಅಷ್ಟೇ. ಆ ನೀರೆಲ್ಲ ಸರಿ ಕುಡಿದರೆ ಸರಿ ಆಗ್ತದೆ ಅದು. ಸೇಮ್ ಪ್ರಾಬ್ಲಮ್, ಹೆವಿ ಸ್ಪೀಡಾಗಿ ಹೋಗ್ತೇವೆ ಗಾಡಿಗಳೆಲ್ಲ ಹೈವೇಯಲ್ಲಿ. ಲಿಫ್ಟ್ ಸಿಗೋದು ಸ್ವಲ್ಪ ಕಷ್ಟ. ಸ್ವಲ್ಪ ಎದುರೋಗಿ ನೋಡ್ತೇನೆ ನಾನು ವಾಕ್ ಮಾಡಿಕೊಂಡು. ಟೈಮ್ ಆಲ್ರೆಡಿ ಮೂರು ಗಂಟೆ ಆಗ್ತಾ ಬಂತು, ತುಂಬ ಲೇಟ್ ಆಗಿದೆ.
ನಾನು ಬೈ ಮಿಸ್ ಆಗಿ ಸಿಟಿ ಒಳಗೆ ಬಂದಿದ್ದೇನೆ. ಸಿಟಿಯಲ್ಲಿ ಲಿಫ್ಟ್ ಸಿಗುದು ತುಂಬಾ ಕಷ್ಟ, ತುಂಬಾ ಅಂದ್ರೆ ತುಂಬಾ ಕಷ್ಟ. ಜೋರು ಮಳೆ ಬರ್ತದಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಕುಳ್ತದ್ದು, ಅಲ್ಲೇ ಗಟ್ಟಿ ನಿದ್ರೆ ನನಗೆ. ಗಂಟೆ ಐದೂವರೆ ಆಗಿದೆ, ಜೋರು ಮಳೆ ಮರೆ. ಈಗ ಕತ್ತಲಾಗ್ತಾ ಬಂದಿದ್ದು, ನನಗೆ ಬಂದಲಮೆ ಹೋಗಿ ರೀಚ್ ಆಗ್ಬೇಕು.
ನನಗಿನ್ನು ಯಾವುದು ಗಾಡಿ ಸಿಗಲ್ಲ ಅಂತ ಅಂದ್ಕೊಂಡಾಗ ಒಂದು ಗಾಡಿಯಲ್ಲಿ ನಿಂತಿತ್ತು. ನಾನು ಸುಮ್ಮನೆ ಹೋಗಿ ಮಾತಾಡಿ ನೋಡಿದೆ. ನಂತರ
Rajesh Ferrao, okay, thank you. ಇಲ್ಲಿ ಭಯಂಕರ ಮಳೆ ಮಾರೆ, ಇಲ್ಲಿ ನೋಡಿ ಹೆವಿ ಮಳೆ ಇಲ್ಲಿ. ಉಫ್, ಎಂತ ಮಳೆ ಗೊತ್ತುಂಟ. ಹಾಗೆ ನನಗೆ ಫೈನಲ್ ಲಿಫ್ಟ್ ಸಿಕ್ಕಿತು. ಓ, ಎಷ್ಟು ವೆಯ್ಟ್ ಮಾಡಿದೆ ಮಾರ್ರೆ ಇವತ್ತು. ಯಾಕಂದ್ರೆ ನಾನು ಸಿಟಿ ಒಳಗೆ ಬಂದಿದ್ದೆ. ಸಿಟಿ ಒಳಗೆ ಬಂದ್ರೆ ನಮಗೆ ಲಿಫ್ಟ್ ಸಿಗುದೇ ಇಲ್ಲ. ಆದ್ರೂ ನಮಗೆ ಇವರು ಪಾಪ ಒಂದು ಲಿಫ್ಟ್ ಕೊಟ್ಟಿದ್ದಾರೆ. ಚಟ್ಟನ ಪೇರೆಂದೇಟ? ನಿಷಾದ್ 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 ಎನ್ನುವರು ನಮಗೆ ಲಿಫ್ಟ್ ಕೊಟ್ಟಿದ್ದಾರೆ. ಅವರಲ್ಲಿ ಗಾಡಿ ನಿಲ್ಲಿಸಿ ಯಾರ ಹತ್ರ ಮಾತಾಡ್ತಿದ್ರು. ನಾನು ಹೋಗಿ ಮೆಲ್ಲ ಹೋಗಿ ಕೇಳಿದ್ದೆ, ನಾನು ಬರ್ಬೇಕು ಅಲ್ಲಿ ಬಂದಲಂ ತನಕ ಡ್ರಾಪ್ ಕೊಡ್ತೀರಾ ಅಂತ. ಆಯ್ತು ಅಂತ ಹೇಳಿದ್ರು. ಬಸ್ ಸ್ಟ್ಯಾಂಡ್ ಅಲ್ಲಿ ನಿದ್ರೆ ಮಾರ್ರೆ, ಎಂತ ಕಾರಣ ನನ್ನ ನನ್ನೊಂದು ಅವಸ್ಥೆ ಅಂತ ನನಗೇನೆ ಗೊತ್ತಾಗ್ತಿಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲ ನಿದ್ರೆ. ಬಾ, ಒಂದು ಲಿಫ್ಟ್ ಸಿಕ್ಕಿದಾಗ ಎಂತ ಖುಷಿ ಆಗ್ತದೆ ಮಾರ್ರೆ. ಓ ಓಕೆ that, thank you thank you, ಸಂತೋಷ ಆಯ್ತು. ಓಕೆ.
ಅಲ್ಲಿಂದ ಸಾಧಾರಣ ಮೂರು ಕಿಲೋಮೀಟರ್ ತನಕ ನಡೆದುಕೊಂಡು ಬಂದಾಗ ಆಲ್ರೆಡಿ ತುಂಬ ಕತ್ತಲಾಗಿತ್ತು. ಜೋರು ಮಳೆ ಕೂಡ ಬರ್ತಾ ಇತ್ತು. ನನಗಿಲ್ಲಿ ಒಂದು ಕಡೆ ಹೋಗ್ಲಿಕ್ಕಿದೆ, ಅದು ಎಲ್ಲಿ ಯಾರಂತ ನಿಮಗೆ ನಾನು ಮುಂದೆ ತಿಳಿಸ್ತೇನೆ.
ಮಳೆ ನೋಡಿ ಮಾರ್ರೆ, ಎಂತ ಮಳೆ, ಹೆವಿ ಮಳೆ. ಓ, ನನ್ನ ಜರ್ನಿ ಸ್ಟಾರ್ಟ್ ಆದ್ಮೇಲೆ ಇಂಥ ಮಳೆ ನಾನು ನೋಡ್ಲೇ ಇಲ್ಲ. ಇನ್ನು ಕೂಡ ನನಗೆ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಹೋಗ್ಲಿಕ್ಕಿದೆ.
ಇನ್ನು ಇಲ್ಲಿ ನಿಂತರೆ ತುಂಬ ತಡ ಆಗುತ್ತೆ ಅಂತ ನನ್ನ ಅರ್ಧ ಹರಿದ ರೈನ್ ಕೋಟನ್ನು ಹಾಕಿ ನಾನು ಅಲ್ಲಿಂದ ಮುಂದೆ ಬಂದೆ. ನಂತರ ನನಗೆ ಯಾರ ಮನೆಗೆ ಹೋಗ್ಲಿಕ್ಕಿತ್ತು, ಅವರು ಇಲ್ಲೊಂದು ಕಡೆ ಶಾಪಿಂಗ್ ಮಾಡ್ತಾಯಿದ್ರು. ನಂತರ ಅವರು ನನಗೆ ಸಿಕ್ಕಿದ್ರು.
ಹಾಗೆ ನಾನು ಪಂದಳಂಗೆ ರೀಚ್ ಆಗಿದ್ದೇನೆ. ಇದು ಯಾರ ಮನೆ, ಎಲ್ಲಿಗೆ ಬಂದಿದ್ದೇನೆ ಅಂತ ನಿಮಗೆ ಈಗ ಒಂದು ಪ್ರಶ್ನೆ ಇರ್ಬೋದಲ್ಲ, ಹೇಳ್ತೇನೆ. ಇದು ನಾನು ಮೊದಲು ಒಂದು ಮೂರು ನಾಲ್ಕು ಒಂದು ಮೂರು ನಾಲ್ಕು ವರ್ಷ ಮೊದಲು ನಾನು ಇಲ್ಲಿ ಕೆಲಸ ಮಾಡ್ತಿದ್ದೆ ಜ್ಯೂಸ್ ಮೇಕರ್ ಆಗಿ. ಇಲ್ಲೊಂದು ಹೈಪರ್ ಮಾರ್ಕೆಟ್ ಇದೆ, ನಿಮಗೆ ನಾಳೆ ಬೆಳಿಗ್ಗೆ ನಾನು ಹೋಗುವಾಗ ತೋರಿಸ್ತೇನೆ. ಅಲ್ಲಿ ಹೈಪರ್ ಮಾರ್ಕೆಟಲ್ಲಿ ಕೆಲಸ ಮಾಡುವ ಕೆಲವು ಚೇಚಿಗಳು ಇರ್ತಾರೆ. ಚೇಚಿ ಅಂದರೆ ಅಕ್ಕಂದಿರು. ಸೊ ಅವರು ನನಗೆ ಕೆಲಸ ಮಾಡುವಾಗ ನನಗೆ ಅಲ್ಲಿ ಸ್ವಂತ ಮಗನ್ ಥರ ನೋಡ್ತಾ ಇದ್ರು. ಸೊ ಅವರು ಹೇಳಿದರು, ಪಂದಳಂಗೆ ನನ್ನ ವೀಡಿಯೋಸ್ ನೋಡಿ ಹೇಳಿದರು, ಪಂದಳಂಗೆ ಬರುವುದಾದರೆ ನಮ್ಮ ಮನೆಗೆ ಬರಬೇಕಂತ. ಒಂದೆರಡು ಮೂರು ಜನ ಆಫರ್ ಮಾಡಿದ್ದಾರೆ ಪಂದಳಂಗೆ. ಸೊ ಇವತ್ತು ನಾನೊಂದು ಚೇಚಿ ಮನೆಗೆ ಬಂದಿದ್ದೇನೆ, ಸುಷ್ಮಾ ಚೇಚಿ ಅಂತ ಅವರ ಮನೆಗೆ ಬಂದಿದ್ದೇನೆ. ತುಂಬ ಕಷ್ಟ ಆಯಿತು ಮಾರ್ರೆ ಇವತ್ತು ಬರಲಿಕ್ಕೆ, ಸತ್ಯ. ಒಟ್ರಾಸಿ ಮಳೆ, ಎಂಥ ಮಳೆ ಅಲ್ಲ ನೋಡಿ. ಅಲ್ಲಿ ಅಡುಗೆ ಎಲ್ಲ ನೋಡಿ, ನನಗೆ ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಲ್ಲಿ. ನಾನು ಬಂದ ಖುಷಿಗೆ ನಾನು ರಿಕ್ಷಾದಲ್ಲಿ ಕರ್ಕೊಂಡು ಬಂದು ಶಾಪ್, ಅಲ್ಲಿಯ ಶಾಪ್ ಹತ್ರ ಬಂದು ಅಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿ ರಿಕ್ಷಾದಲ್ಲಿ ಬಂದು ಇಲ್ಲಿ ನಾನೀಗ ಇದ್ದೇನೆ. ಸೊ ಪಂದಳಂಗೆ ಹೇಗಾದರೂ ಮಾಡಿ ರೀಚ್ ಆದೆ. ಮತ್ತೊಂದು ಎಲ್ಲಿಗಿತ್ತು, ನಾನು ಬಸ್ ಸ್ಟ್ಯಾಂಡಲ್ಲಿ ನಿದ್ರೆ ಮಾರ್ರೆ, ಸತ್ಯ ಮಾರ್ರೆ, ಲೈಫಲ್ಲಿ ಈಗಾಗಲಿ ನನಗೆ ಎಕ್ಸ್ಪೀರಿಯನ್ಸ್. ಅಲ್ಲಿ ನಾನು ಹೋಗಿ ಮಳೆ ಬರ್ತಾ ಅಂತ ಕೂತ್ಕೊಂಡಿದ್ದೆ. ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ರೆ ಅಲ್ಲೇ ನನಗೆ ಈಗ ನಿದ್ರೆ ಅಲ್ಲೇ. ಮತ್ತೆ ನಾನು ಎದ್ದು ನೋಡುವಾಗ ಗಂಟೆ ಆಗಿದೆ ಮಾರ್ರೆ, ನನಗಿನ್ನು ಲಿಫ್ಟ್ ಕೇಳಬೇಕು. ನಾನು ಅಲ್ಲಿಂದ, ನಾನು ಸಿಟಿಯಲ್ಲಿದ್ದೆ, ಸಿಟಿಯಲ್ಲಿ ಲಿಫ್ಟ್ ಸಿಗುದಿಲ್ಲ. ಮತ್ತೆ ನಾನು ಒಂದು ಒಂದೂವರೆ ಕಿಲೋಮೀಟರ್ ತನಕ ಎದುರು ನಡ್ಕೊಂಡು ಬಂದೆ. ನಂತರ ನನಗೆ ಒಂದು ಒಬ್ಬರು ಲಿಫ್ಟ್ ಕೊಟ್ಟು ಹೇಗಾದ್ರೂ ಬಂದು ಪಂದಳಂನ ಹತ್ತಿರ ಬಂದು ರೀಚ್ ಆದೆ. ಅಲ್ಲಿಂದ ಒಂದು ಎರಡು ಎರಡು ಕಿಲೋಮೀಟರ್ ಇತ್ತು ಪಂದಳಂ ಸಿಟಿಗೆ. ನಡ್ಕೊಂಡು ಬಂದೆ. ಬರುವಾಗ ಎಂಥ ಮಳೆ ಮಾರ್ರೆ, ಶೂ ಹೆವಿ ಮಳೆ. ಹೇಗಾದ್ರೂ ಮಾಡಿ ಬಂದು ಇಲ್ಲಿ ರೀಚ್ ಆದೆ. ಈಗ ಇಲ್ಲಿ ಅಡುಗೆ ಎಲ್ಲ ರೆಡಿ ಆಗ್ತಿದೆ. ಆಲ್ಬಮ್ ಎಲ್ಲ ತೋರಿಸಿದ್ರು ನನಗೆ, ಅವರ ಮನೆಯ ಆಲ್ಬಮ್ ಎಲ್ಲ ತೋರಿಸಿದ್ರು, ಚಹಾ ಎಲ್ಲ ಕೊಟ್ಟರು. ಈಗ ಇಲ್ಲಿ ಇವರದ್ದು ಮತ್ತೊಂದು ಮನೆ ಇದೆ, ಹೊಸ ಮನೆ ಆಗಿದೆ. ಸೊ ಅಲ್ಲಿ ಎಲ್ಲ ಹೋಗ್ಲಿಕ್ಕಿದೆ. ನಾಳೆ ಬೆಳಿಗ್ಗೆ ಇಲ್ಲಿ ತುಂಬ ಅಕ್ ಅಕ್ಕಂದಿರಿದ್ದಾರೆ ನನ್ನ. ಸೊ ಎಲ್ಲ ಅಕ್ಕಂದಿರ ಮನೆಗೆಲ್ಲ ಹೋಗ್ಲಿಕ್ಕಿದೆ, ಅವರ ಭೇಟಿ ಆಗ್ಲಿಕ್ಕಿದೆ. ನಾನು ಮೊದಲು ಕೆಲಸ ಮಾಡ್ತಿರೋ ಶಾಪಿಗೆ ಹೋಗ್ಲಿಕ್ಕಿದೆ. ನಾಳೆ ತುಂಬ ಕೆಲಸ ಇದೆ. ಸೊ ಅಲ್ಲಿಂದ ನನಗೆ ನಾಳೆ ತ್ರಿವೇಂದ್ರಂಗೆ ಹೋಗ್ಬೇಕು. ಇದೆ ಮೀನೆಲ್ಲ ಫ್ರೈ ಮಾಡ್ತಿದ್ದಾರೆ. ಮೀನು ಕೈಯ ಹಾ ಮೀನು ಮೀನೆಲ್ಲ ರೆಡಿ ಆಗ್ತಿದೆ. ಒಂದು ಒಳ್ಳೆ ಊಟ ಮಾಡಬೇಕು. ಪಾಪ ಮಾರೆ, ಸ್ವಂತ ಮಗಂತರ ನೋಡ್ತಾರೆ ಮಾರೆ, ತುಂಬ ಖುಷಿ ಆಗ್ತದೆ. ಇವತ್ತಿನ ದಿನ ಎಕ್ಸ್ಪೀರಿಯನ್ಸ್ ಮಾಡಿ ಕೊನೆಗೆ ಇಲ್ಲಿ ತಲುಪಿದಾಗ ನನಗೆ ವಿಜಯ್ ಸೇತುಪತಿ ಹೇಳಿದ ಒಂದು ಡೈಲಾಗ್ ನೆನಪಾಯಿತು. ಅದೆಂಥ ಡೈಲಾಗ್ ಅಂದರೆ, ಎಲ್ಲಾದರೂ ಹೋದರೆ ನಾವೊಂದು ಒಳ್ಳೆಯ ಬೀಜವನ್ನು ಬಿತ್ತಬೇಕಂತೆ, ಆ ಬೀಜ ಮರ ಆಗಿ ನಿನಗೆ ಯಾವತ್ತಾದರೂ ಒಂದು ದಿವಸ ನೆರಳು ಕೊಡ್ತದಂತ.
ഇത് കഴിക്കാൻ എന്ത് ചെയ്യും? അതങ്ങനെ കഴിക്കുന്നില്ല.
ಎರಡು ಬೋಟಿನ ಟಿಕೆಟ್ನ ಹಣ ಮುರಳಿ ಮತ್ತು ಡಿ ಕೆ ಬ್ರೋ ಕೊಟ್ಟ ಕಾರಣ ಇವತ್ತು ನನಗೆ ಖರ್ಚಾದದ್ದು ಝೀರೋ.